Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ರಾಜ್ಯ ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಹಣವಂತೂ ಬಿಡುಗಡೆ ಆಗ್ತಾ ಇಲ್ಲ. ಆದ್ರೆ ಕೇಂದ್ರ ಸರ್ಕಾರದ ಕಡೆಯಿಂದ ಎಲ್ಲಾ ರೈತರಿಗೂ ಕೂಡ ಇಲ್ಲಿ ಭರ್ಜರಿ Gud News ಅನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಏನ್ PM Kisan ಯೋಜನೆಯ ಕಡೆಯಿಂದ ಹಣವನ್ನ ಬಿಡುಗಡೆ ಮಾಡ್ತಿದ್ರು ಅಲ್ವಾ? ಆಲ್ಮೋಸ್ಟ್ ಲಾಸ್ಟ್ ಬಿಡುಗಡೆ ಮಾಡಿದ್ದು ಫೆಬ್ರವರಿ ತಿಂಗಳಲ್ಲಿ. ನೆಕ್ಸ್ಟ್ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಎಲ್ಲಾ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇದ್ರು. ಸೊ ಫೆಬ್ರವರಿ ಅಂತ ಅಂದ್ರೆ March, April, May, June, June ತಿಂಗಳಿಗೆ ಹಣವನ್ನ ಬಿಡುಗಡೆ ಮಾಡಬೇಕಾಗಿತ್ತು. ಬಟ್ ಇಲ್ಲಿ ಕೇಂದ್ರ ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗ್ಲಿಲ್ಲ. ಇವಾಗ ಆಲ್ಮೋಸ್ಟ್ ಆಗಸ್ಟ್ ತಿಂಗಳು, ಸೊ ಜೂನ್ ಅಲ್ಲೇ ಬಿಡುಗಡೆ ಆಗ್ಬೇಕಾಗಿದ್ದು ಒಂದು ತಿಂಗಳು ಏನಾಯ್ತು, ಓಲ್ಡ್ ಆಯ್ತು. ಸೊ ಹಾಕ್ಲಿಲ್ಲ ಹಣ ಅಂತಾನೆ ಹೇಳ್ಬೋದು. ಸೊ ಇವಾಗ ಆ ಒಂದು ಹಣವನ್ನ ಬಿಡುಗಡೆ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ನೆಕ್ಸ್ಟ್ ನಿನ್ನೆಯಿಂದ ಪಿಂಚಣಿ ಹಣವನ್ನ ಯಾರೆಲ್ಲ ಪಡೆದುಕೊಳ್ತಾ ಇದ್ರಿ ಅಲ್ವಾ, ಸೊ ಅಂತವ್ರಿಗೂ ಕೂಡ Gud News ಆಗಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಬನ್ನಿ, ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಾನು ನಿನ್ನೆ ವಿಡಿಯೋದಲ್ಲಿ ಆಲ್ರೆಡಿ ತಿಳಿಸ್ಕೊಟ್ಬಿಟ್ಟೆ. ಸೊ ನಿನ್ನೆಯಿಂದನೇ ಏನಾಗಿದೆ, ಇಲ್ಲಿ ಹಣ ಬಿಡುಗಡೆ ಆಗೋದಕ್ಕೆ ಶುರು ಆಗಿದೆ. ಅದು ಪಿಂಚಣಿ ಹಣ ಅಂತ ಹೇಳಿದೆ. ಸೊ 23 ಲಕ್ಷ ಇವಾಗ ಪಡೆದುಕೊಳ್ತಿದ್ದಂತಹ ಪಿಂಚಣಿ ಹಣವನ್ನ ಪಡೆದುಕೊಳ್ತಿದ್ದಂತಹ ವ್ಯಕ್ತಿಗಳು ಏನಿದ್ರು ಅಲ್ವಾ, ಸೊ ವೃದ್ಧಾಪ್ಯ ವೇತನ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆ ಕಡೆ ಆಗಿರ್ಬೋದು, ಸೊ ಎಲ್ಲಾ ಒಂದು ಪಿಂಚಣಿ ಹಣ ರಾಜ್ಯ ಸರ್ಕಾರದ ಕಡೆಯಿಂದ ಯಾವ್ದೆಲ್ಲ ಬರುತ್ತೆ, ಸೊ ಅದೆಲ್ಲಾನು ಕೂಡ ಏನ್ ಮಾಡಿದ್ರು, ವೆರಿಫಿಕೇಶನ್ ಅನ್ನ ಮಾಡ್ತಾ ಇದ್ರು. ಸೊ ಫಿಲ್ಟರ್ ಕೂಡ ಮಾಡ್ತಾ ಇದ್ರು. ಏಜ್ ಆಗದೆ ಹಣವನ್ನ ಪಡೆದುಕೊಳ್ತಾ ಇದ್ದಾರೆ ಅಂತ ಕೆಲವೊಂದು ಮೂಲಗಳಿಂದ ಮಾಹಿತಿ ಇತ್ತಲ್ವಾ, ಸೊ ಹಾಗಾಗಿ ಏನ್ ಮಾಡಿದ್ರು, ವೆರಿಫೈ ಅನ್ನ ಮಾಡ್ತಾ ಇದ್ರು. ಆ ನಂತರ ಇವಾಗ ನಿನ್ನೆಯಿಂದ ಹಣ ಕೂಡ ಬಿಡುಗಡೆ ಆಗೋದಕ್ಕೆ ಶುರು ಆಗಿದೆ. ಹಂತ ಹಂತವಾಗಿ 4 to 5 days ಒಳಗಡೆ ಎಲ್ಲರೂ ಖಾತೆಗೂ ಕೂಡ ಹಣ ಬಂದು ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಕೇಂದ್ರ ಸರ್ಕಾರದ ಕಡೆಯಿಂದನೂ ಕೂಡ ಏನ್ ಮಾಡ್ತಾ ಇದ್ದಾರೆ, ಇವತ್ತಿಂದ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಆಲ್ಮೋಸ್ಟ್ 11:30ರಿಂದ ಈ ಒಂದು ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಎಲ್ರಿಗೂ ಕೂಡ ಗೊತ್ತೇ ಇದೆ, ರಾಜ್ಯ ಸರ್ಕಾರದ ತರ ಇಲ್ಲಿ ತಿಂಗಳಾನ್ಗಟ್ಲೆ ಹಣ ಬಿಡುಗಡೆ ಮಾಡೋದಿಲ್ಲ. ಇವಾಗ PM Kisan ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತಿದ್ದಾರೆ ಅಂತ ಅಂದ್ರೆ ಸೊ ಇವಾಗ ಒಂದು ಫಂಕ್ಷನ್ ಅನ್ನ ಮಾಡ್ಬಿಡ್ತಾರೆ. ಸೊ ವಾರಣಾಸಿಯಲ್ಲಿ ಇದೊಂದು ಫಂಕ್ಷನ್ ನಡೆಯುತ್ತೆ. ಸೊ ಫಂಕ್ಷನ್ ನಡೆದ ತಕ್ಷಣನೇ ರಿಮೋಟ್ ಅನ್ನ ಪ್ರೆಸ್ ಮಾಡಿದ ತಕ್ಷಣನೇ ಅದು ಎಷ್ಟು ಲಕ್ಷಾಂತರ ಫಲಾನುಭವಿಗಳ ಖಾತೆಗಳಿಗೆ ಹೋಗಿ ಹಣ ಜಮಾ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಕಂಪ್ಲೀಟ್ ಆಗಿ ಆ ರೀತಿ ಹಣವನ್ನ ಎಲ್ರಿಗೂ ಕೂಡ ಜಮಾ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಅದು ಜಾಸ್ತಿ ದಿನ ತೆಗೆದುಕೊಳ್ಳೋದಿಲ್ಲ. ಅಮ್ಮಮ್ಮ ಅಂದ್ರೆ 2ರಿಂದ 3 ದಿನದೊಳಗಡೆ ಎಲ್ಲರ ಖಾತೆಗೂ ಕೂಡ ಬಂದು ಹಣ ಜಮಾ ಆಗೋಗ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಲ್ಲಿ ವಯಸ್ಕರಿಗಾಗಿರ್ಬೋದು, ಹ್ಯಾಂಡಿಕ್ಯಾಪ್ಟ್ಗಳಿಗಾಗಿರ್ಬೋದು, ಸೊ ವಿಧವೆಯರಿಗಾಗಿರ್ಬೋದು, ಎಲ್ರಿಗೂ ಕೂಡ ಹಣ ಜಮಾ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದ ಕಡೆಯಿಂದ. ನೆಕ್ಸ್ಟ್ ಕೇಂದ್ರ ಸರ್ಕಾರದ ಕಡೆಯಿಂದ ಏನ್ ಮಾಡ್ತಾ ಇದ್ದಾರೆ, PM Kisan ಯೋಜನೆ ಕಡೆಯಿಂದ ಕೂಡ 2000 ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ರೈತರ ಖಾತೆಗೂ ಕೂಡ ಇವಾಗ ಹಣ ಬಂದು ಜಮಾ ಆಗ್ತಾ ಇದೆ. ಸೊ ಯಾರೆಲ್ಲ ಅಪ್ಲೈ ಮಾಡ್ಕೊಂಡು ನೋಂದಣಿ ಮಾಡ್ಕೊಂಡಿರ್ತೀರಲ್ವಾ, ಸೊ ಅಂತವ್ರಿಗೆ ಇಲ್ಲಿ ಹಣ ಜಮಾ ಆಗ್ತಿರುವಂತದ್ದು. ನೆಕ್ಸ್ಟ್ ಲಕ್ಷ್ಮಿ ಯೋಜನೆಯ ಹಣವನ್ನು ಕೂಡ ಜಮಾ ಮಾಡಿದ್ರೆ ನಮ್ಮ ಫಲಾನುಭವಿಗಳು ತುಂಬಾನೇ ಖುಷಿ ಪಡೋರು. ಸೊ ಅದ್ರ ಬಗ್ಗೆ ಏನು ಕೂಡ ಅಪ್ಡೇಟ್ ಬರ್ತಾ ಇಲ್ಲ. ಬಟ್ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನಪ್ಪಾ ಅಂತಂದ್ರೆ ಇವಾಗ ಅಕ್ಟೋಬರ್ ತಿಂಗಳಿಂದ ಗೃಹಲಕ್ಷ್ಮಿ ಸಂಘವನ್ನ ಮಾಡ್ತೀವಿ ಅಂತ ಒಂದು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ರು ಅಲ್ವಾ. ಸೊ ಆ ರೀತಿಯಾಗಿ ಒಂದು 500 ಗೃಹಲಕ್ಷ್ಮಿ ಸಂಘಗಳನ್ನ ಮಾಡೋದಕ್ಕೆ ಇಲ್ಲಿ ಮುಂದಾಗ್ತಾ ಇದ್ದಾರೆ. 4ರಿಂದ 10 ಜನ ಗುಂಪುಗಳನ್ನ ಮಾಡ್ಬಿಟ್ಟು ಏನ್ ಮಾಡ್ತಾರೆ, ಎಲ್ಲಾ ಕಡೆನೂ ಕೂಡ ಗೃಹಲಕ್ಷ್ಮಿ ಸಂಘ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಅದ್ರ ಒಂದು ಎಲ್ಲಾ ಸಿದ್ಧತೆಯೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಅಕ್ಟೋಬರ್ಗೆ ಲಾಂಚ್ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನೇ ತಿಂಗಳ ತಿಂಗಳ ಜಮಾ ಮಾಡ್ತಾ ಇಲ್ಲ. ಸೊ ಸೇರ್ಕೊಳ್ಳೋದೇನೋ ಸೇರ್ಕೊಂಡ್ಬಿಡ್ತಾರೆ. ಇವ್ರು ಏನಾದ್ರು ಲಾಂಚ್ ಮಾಡಿದ ತಕ್ಷಣನೇ ಮಹಿಳೆಯರು ಪ್ರತಿ ತಿಂಗಳು ಇವರು ಹಣ ಸರಿಯಾಗಿ ಹಾಕ್ಲಿಲ್ಲ ಅಂತಂದ್ರೆ ಮಹಿಳೆಯರು ಹಣನ ಎಲ್ಲಿಂದ ತಂದು ಕಟ್ತಾರೆ ಅಲ್ವಾ? ಸೊ ಹಾಗಾಗಿ ಹೇಳ್ತಿರುವಂತದ್ದು, ಹಬ್ಬಕ್ಕಾದ್ರೂ ಹಣ ಬಿಡುಗಡೆ ಮಾಡ್ತಾರಾ ಏನು ಎತ್ತ ಅಂತಾನೂ ಕೂಡ ಹೊಸ ಅಪ್ಡೇಟ್ ಗಳನ್ನ ತಿಳಿಸ್ಕೊಡ್ತಾ ಇಲ್ಲ. ಸೊ ನಾವು ಕಾದು ಕಾದು ಸಾಕಾಗಿದೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಇವಾಗ 4 ಕಂತುಗಳ ಹಣವನ್ನ ಅವರು ಬಿಡುಗಡೆ ಮಾಡಬೇಕಾಗಿರುವಂತದ್ದು. ನೋಡೋಣ, ಹಬ್ಬಕ್ಕೆ ಒಂದ್ ಕಂತ್ ಬರುತ್ತಾ, 2 ಕಂತ್ ಬರುತ್ತಾ, ಅಥವಾ ಕೊಡೋದೇ ಇಲ್ವಾ, ಇನ್ನೇನಾದ್ರೂ ಗೌರಿ ಹಬ್ಬನ ತೋರಿಸ್ತಾರಾ ಅಂತ ನಾವು ವೇಟ್ ಮಾಡಿ ನೋಡ್ಬೇಕಾಗಿದೆ. ಯಾವುದೇ ರೀತಿಯಾದಂತಹ ಹೊಸ ಅಪ್ಡೇಟ್ ಇಲ್ಲ. ಸೊ ನಿನ್ನೆ ಬಂದ ಮಾಹಿತಿ ಪ್ರಕಾರ ಗೃಹಲಕ್ಷ್ಮಿ ಸಂಘದ ಬಗ್ಗೆ ಅಷ್ಟೇನೆ ಮಾಹಿತಿ ಬಂದಿದ್ದು, ಗೃಹಲಕ್ಷ್ಮಿ ಹಣ ಬಿಡುಗಡೆಯ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಬರ್ತಾ ಇಲ್ಲ ಸರ್ಕಾರದ ಕಡೆಯಿಂದ. ಸೊ ನೋಡೋಣ, ಈ ಒಂದು ಎಲ್ಲಾ ಮಾಹಿತಿಗಳು ಇಷ್ಟ ಆಯ್ತು ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.